ನಮಸ್ತೆ ಸ್ನೇಹಿತರೆ, ಮಿಕ್ಸಿ ಬಳಸದೆ, ಮೊಸರು ಬಳಸದೆ, ನಿಂಬೆಹಣ್ಣು ಬಳಸದೆ, ಬಿಸ್ಕರ್ ಕುಡ್ಗೋಲು ಏನು ಬಳಸದೆ ಕೆನೆಯಲ್ಲಿ ಈ ಒಂದು ವಸ್ತು ಇಟ್ಬಿಟ್ಟು 5 ನಿಮಿಷದಲ್ಲಿ ಕೆನೆಯಿಂದ ತುಪ್ಪ ತಯಾರಿಸ್ಕೊಳ್ಬೋದು. ತುಂಬಾ ದುಡ್ಡು ಉಳಿಯುತ್ತೆ ನಿಮಗೆ. ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ಕೆನೆಯಿಂದ ತುಪ್ಪ ತಯಾರಿಸುವ ಈ ಹೊಸ ವಿಧಾನ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Welcome to Preeti inda adugemane. ಮೊದಲಿಗೆ ನಾವು ಹಾಲನ್ನು ಬಿಸಿ ಮಾಡಿಬಿಟ್ಟು ಕೆನೆನ ತಕ್ಕೊಳ್ಬೇಕಾಗುತ್ತೆ. ಹಾಲನ್ನು ಬಿಸಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಆದಮೇಲೆ, ಅಂದರೆ 4ರಿಂದ 5 ಗಂಟೆ ಆದಮೇಲೆ ಕೆನೆನ ತಕ್ಕೊಳ್ಬೇಕಾಗುತ್ತೆ. ಕೆನೆನ ನೀವು ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಳ್ಬೇಕಾಗುತ್ತೆ. ಫ್ರಿಜ್ಜಲ್ಲಿ ನೀವು ಕೆನೆನ ಸ್ಟೋರ್ ಮಾಡಿದರೆ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ನೀವು ಫ್ರೀಝರಲ್ಲೇ ಕೆನೆನ ಸ್ಟೋರ್ ಮಾಡ್ಕೊಳ್ಳಿ. ಹಾಲಿನಿಂದ ದಪ್ಪವಾದ ಕೆನೆ ಯಾವ ರೀತಿ ತೆಗಿಬೋದು ಅಂತೇಳ್ಬಿಟ್ಟು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ. ನೋಡ್ತಿರ್ಬೋದು ಎಷ್ಟು ದಪ್ಪವಾದ ಕೆನೆ ಬಂದಿದೆ. ಇದನ್ನು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ ನಾನು. ಇಲ್ಲಿ ನಾನು 2ರಿಂದ 3 ಗಂಟೆ ಮೊದಲೇ ಫ್ರೀಝರಿಂದ ಕೆನೆ ಬಾಕ್ಸ್ನ ತೆಗೆದ್ಬಿಟ್ಟು ಹೊರಗಡೆ ಇಟ್ಟಿದ್ದೆ, ರೂಮ್ ಟೆಂಪ್ರೇಚರಿಗೆ ಬರಲಿ ಅಂತೇಳ್ಬಿಟ್ಟು. ಇದು 10ರಿಂದ 12 ದಿವಸದ ಕೆನೆ ಆಗಿದೆ. ಒಂದು ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನಂತರ ಕೆನೆನ ಹಾಕ್ಕೊಳ್ಬೇಕಾಗುತ್ತೆ. ಈ ರೀತಿ ನೋಡ್ತಿರ್ಬೋದು, ತುಂಬಾ ಈಸಿ ಆಗಿದೆ. ಬೇಗನೆ ನೀವು ಕೆನೆಯಿಂದ ತುಪ್ಪ ತಯಾರಿಸ್ಕೊಳ್ಬೋದು. ಇಲ್ಲಿ ನಾನು ಕೆನೆಯಿಂದ ಬೆಣ್ಣೆನ ತಯಾರಿಸ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ತುಪ್ಪನೇ ತಯಾರಿಸ್ಕೊಳ್ತಾ ಇದ್ದೀನಿ. ತುಂಬ ಈಸಿ ಆಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ನೀವು ಕೆನೆಯಿಂದ ತುಪ್ಪ ತಯಾರಿಸ್ಕೊಳ್ಬೋದು, ಪನೀರು ಮತ್ತು ಪೇಡನೂ ಸಹ ತಯಾರಿಸ್ಕೊಳ್ಬೋದು. ಎಲ್ಲನೂ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡ್ತಿರ್ಬೋದು, ಬಾಕ್ಸಲ್ಲಿರೋ ಕೆನೆ ಎಲ್ಲನೂ ನಾನು ಒಂದು ಬಾಣಲಿಯಲ್ಲಿ ತಕ್ಕೊಂಡಿದ್ದೀನಿ ಮತ್ತು ಕೆನೆ ಚಮಚದಲ್ಲೂ ಸಹ ಸಾಕಷ್ಟು ಹತ್ತಿದೆ. ಈಗ ನಾವು ಗ್ಯಾಸ್ ಫ್ಲೇಮ್ ಆನ್ ಮಾಡಿಬಿಟ್ಟು ಬಾಣಲಿನ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಬಿಸಿ ಮಾಡ್ಕೊಳ್ಬೇಕಾಗುತ್ತೆ ಕೆನೆನ. ಕೆನೆನ ನೀವು ಜಸ್ಟ್ 1 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಬಿಸಿ ಮಾಡಿಕೊಂಡ್ರೆ ಹಾಲು ಒಡೆದೋಗ್ಬಿಡುತ್ತೆ, ಕೆನೆ ಎಲ್ಲ ಒಡೆದೋಗುತ್ತೆ. ಜಸ್ಟ್ 1 ನಿಮಿಷ ನೀವು ಬಿಸಿ ಮಾಡಿಕೊಂಡ್ರೆ ಸಾಕು. ಚಮಚದ ಮೇಲೆ ಹತ್ತಿರೋ ಕೆನೆ ಎಲ್ಲ ಮೆಲ್ಟ್ ಆಗಿರುತ್ತಲ್ಲ, ಅಂದರೆ ಕರ್ಗೋಗಿರುತ್ತಲ್ಲ, ಅಷ್ಟು ಬಿಸಿ ಆದರೆ ಸಾಕು. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಕಡಾಯಿ ಅಥವಾ ಬಾಣಲಿನ ಕೆಳಗಿಳಿಸ್ಕೊಂಡ್ಬಿಟ್ಟು ಕೆನೆನ ತಣ್ಣಗಾಗಿಸ್ಕೊಳ್ಬೇಕಾಗುತ್ತೆ. ರೂಮ್ ಟೆಂಪ್ರೇಚರ್ ಬರುವವರೆಗೂ ನಾವು ಕೆನೆನ ತಣ್ಣಗಾಗಿಸ್ಕೊಳ್ಬೇಕಾಗುತ್ತೆ. ಕೆನೆ ಈಗ ತಣ್ಣಗಾಗಿದೆ, ರೂಮ್ ಟೆಂಪ್ರೇಚರ್ ಬಂದಿದೆ. ನೀವು ನೋಡ್ತಿರ್ಬೋದು ಮೇಲ್ಗಡೆ ತುಪ್ಪ ಚೆನ್ನಾಗಿ ತೇಲ್ತಾ ಇದೆ. ಈಗ ಕೆನೆಯಲ್ಲಿ ಒಂದು ವಸ್ತು ಇಡಬೇಕಾಗುತ್ತೆ. ಅದೇನಂತೇಳಿದ್ರೆ ಒಂದು ಲೋಟ ನೀರು, ಕುಡಿಯುವ ಲೋಟ ಇರುತ್ತಲ್ಲ, ಆ ಲೋಟದಲ್ಲಿ ನೀರು ತೊಗೊಂಡ್ಬಿಟ್ಟು ಇಡಬೇಕಾಗುತ್ತೆ. ಅದು ಯಾಕೆ ಇಡಬೇಕಂತ ಹೇಳ್ಬಿಟ್ಟು ಆಮೇಲೆ ಹೇಳ್ತೀನಿ. ಲೋಟ ಇಟ್ಬಿಟ್ಟು ಬಾಣಲಿ ಅಥವಾ ಕಡಾಯಿನ ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. 4ರಿಂದ 5 ಗಂಟೆ ನೀವು ಹಾಗೆ ಬಿಡಿ, ಅಥವಾ ಸಂಜೆ ಅಥವಾ ರಾತ್ರಿ ಕೆನೆ ಬಿಸಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿಟ್ಟು ಬೆಳಗ್ಗೆ ತುಪ್ಪ ತಯಾರಿಸ್ಕೊಳ್ಬೋದು. ನಾನು ಸಂಜೆ ಕೆನೆ ಬಿಸಿ ಮಾಡಿ ಫ್ರಿಜ್ಜಲ್ಲಿಟ್ಟಿದ್ದೆ, ಬೆಳಗ್ಗೆ ಕೆನೆನ ತೆಗ್ದಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಗಟ್ಟಿಯಾಗಿದೆ ಕೆನೆ ಎಲ್ಲ ಅಂತೇಳ್ಬಿಟ್ಟು.
ನೋಡ್ತಿರ್ಬೋದು. ಈಗ ನಾವು ನಿಧಾನವಾಗಿ ನೀರಿನ ಲೋಟನ ತಕ್ಕೊಳ್ಬೇಕಾಗುತ್ತೆ. ನಾವು ನೀರಿನ ಲೋಟ ಕೆನೆಯಲ್ಲಿ ಯಾಕೆ ಇಕ್ಕಿದ್ವಿ ಅಂತೇಳಿದರೆ, ನಾವು ನೀರು ಹಾಕಿಬಿಟ್ಟು ಕೆನೆಯಲ್ಲಿರುವ ಹಾಲಿನ ಅಂಶ ಎಲ್ಲ ತಕ್ಕೊಳೋದಕ್ಕೋಸ್ಕರ ಆ ಲೋಟನ ಇಟ್ಕೊಂಡಿದ್ವಿ. ನೋಡ್ತಿರ್ಬೋದು ನೀವು. ಈಗ ಲೋಟ ತೆಗ್ದಿರುವ ಭಾಗದಲ್ಲಿ ತಣ್ಣಗಿರುವ ನೀರು ಹಾಕಿಬಿಟ್ಟು ಹಾಲೆಲ್ಲ ತಕ್ಕೊಳ್ಬೇಕಾಗುತ್ತೆ. ಒಂದು ಬೌಲ್ ಅಥವಾ ಪಾತ್ರೆಯಲ್ಲಿ ಬಾಣಲಿಯಲ್ಲಿರುವ ಹಾಲು ತಕ್ಕೊಳ್ತಾ ಇದ್ದೀನಿ ನೋಡಿ, ನೀವೇ ನೋಡ್ತಿರ್ಬೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾವು ಹಾಲಿರುತ್ತಲ್ಲ ಅದನ್ನು ತಕ್ಕೊಳ್ಬೇಕಾಗುತ್ತೆ. ಹಾಲಿನ ಕೆನೆಯಲ್ಲಿ ಸಾಕಷ್ಟು ಪ್ರಮಾಣದ ಹಾಲಿರುತ್ತೆ, ಅದನ್ನು ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ತಕ್ಕೊಳ್ಬೇಕಾಗುತ್ತೆ. 3ರಿಂದ 4 ಸರಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಹಾಲಿನ ಅಂಶ ಇರುವರೆಗೂ ಹಾಲೆಲ್ಲ ತಕ್ಕೊಳ್ಬೇಕಾಗುತ್ತೆ. ಈ ರೀತಿ ನೀವು ನೋಡ್ತಿರ್ಬೋದು. 10ರಿಂದ 12 ದಿನದ ಕೆನೆಯಲ್ಲಿ 1 ಲೀಟ್ರಷ್ಟು ಹಾಲು ಬರುತ್ತೆ. ಸ್ವಲ್ಪ ಕೆನೆ ಭಾಗ ಪಾತ್ರೆಯಲ್ಲಿ ಹೋದರೂ ಏನೂ ಪರವಾಗಿಲ್ಲ, ಇದನ್ನು ನಾವು ಆಮೇಲೆ ತಕ್ಕೊಳ್ಬೋದು. ನೋಡ್ತಿರ್ಬೋದು, ಆಲ್ರೆಡಿ ಇದು ತುಪ್ಪ ಆಗಿದೆ. ನಾನು ಕೆನೆಯಿಂದ ಬೆಣ್ಣೆನ ತೆಗಿತಾ ಇಲ್ಲ ಸ್ನೇಹಿತರೆ, ಕೆನೆಯಿಂದ ಡೈರೆಕ್ಟಾಗಿ ತುಪ್ಪನ ತಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, 10ರಿಂದ 12 ದಿವಸದ ಕೆನೆಯಿಂದ 1 ಲೀಟ್ರಷ್ಟು ಹಾಲು ಸಹ ಪ್ರಿಪೇರ್ ಮಾಡ್ಕೊಳ್ಬೋದು ನಾವು. ಈ ಹಾಲಿನಿಂದ ನೀವು ಬೇಕಾದರೆ ಮೊಸರು ಸಹ ಪ್ರಿಪೇರ್ ಮಾಡ್ಕೊಳ್ಬೋದು. ಅದು 1ರಿಂದ 1.5 ಲೀಟ್ರಷ್ಟು ಗಟ್ಟಿಯಾದ ಮೊಸರು ಸಹ ಪ್ರಿಪೇರ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ನಾನು ಹಾಲೆಲ್ಲ ತಕ್ಕೊಳ್ತಾ ಇದ್ದೀನಿ ಕೆನೆಯಿಂದ. ಈ ರೀತಿ ತಕ್ಕೊಳ್ತಾ ಇದ್ದೀನಿ, ನಿಧಾನವಾಗಿ ತಕ್ಕೊಳ್ಳಿ. ತುಂಬ ಸುಲಭವಾಗಿ ಹಾಲಿನ ಕೆನೆಯಿಂದ ತುಪ್ಪ, ಪನೀರ್, ಮಾವ ಎಲ್ಲನೂ ತಯಾರಿಸ್ಕೊಳ್ಬೋದು. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆಲ್ರೆಡಿ ಇದು ತುಪ್ಪ ಆಗಿದೆ, ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು ಅಷ್ಟೇ. ಈಗ ಹಾಲು ತೆಗ್ದಿದ್ದೀವಲ್ಲ, ಅದರಲ್ಲಿ 4ರಿಂದ 5 ಐಸ್ ಕ್ಯೂಬ್ ಹಾಕಿಬಿಟ್ಟು ಅದರಲ್ಲಿ ಉಳಿದಿರೋ ಕೆನೆ ಅಥವಾ ತುಪ್ಪ ಇರುತ್ತಲ್ಲ ಅದನ್ನು ಸಹ ತಕ್ಕೊಳ್ಬೋದು. ಸ್ವಲ್ಪನೂ ವೇಸ್ಟೇಜ್ ಮಾಡಬಾರ್ದಲ್ಲ, ಅದಕ್ಕೋಸ್ಕರ. ಇಲ್ಲಿ ನೋಡ್ತಿರ್ಬೋದು ನೀವು, ಇಷ್ಟು ಪ್ರಮಾಣದ ಕೆನೆ ಉಳಿದಿದೆ, ಸ್ವಲ್ಪ ಗಟ್ಟಿಯಾಗಿದೆ ಆಲ್ರೆಡಿ. ನೋಡ್ತಿರ್ಬೋದು ನೀವು, ತುಪ್ಪ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಬೋದು ಅಷ್ಟೇ. 4ರಿಂದ 5 ನಿಮಿಷ ಬಿಸಿ ಮಾಡ್ಕೊಂಡ್ರೆ ತುಪ್ಪ ರೆಡಿ ಆಗುತ್ತೆ. ಕೆನೆಯಲ್ಲಿ ನಾವು ಐಸ್ ಕ್ಯೂಬ್ ಹಾಕಿದ್ವಲ್ಲ, ಮೇಲ್ಗಡೆ ಎಲ್ಲ ತುಪ್ಪ ಅಥವಾ ಕೆನೆ ತೇಲ್ತಾ ಇದೆ. ಇದನ್ನು ಒಂದು ಸ್ಪೂನಿನ ಸಹಾಯದಿಂದ ತಕ್ಕೊಳ್ಬೇಕು. ಜಾಸ್ತಿ ಪ್ರಮಾಣದಲ್ಲಿ ಏನೂ ಬರಲ್ಲ, ಆಲ್ರೆಡಿ ಬಂದಿದೆ. ಸ್ವಲ್ಪನೂ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ತಕ್ಕೊಳ್ತಾ ಇದ್ದೀನಿ. ಈ ಹಾಲಿನಿಂದ ನೀವು ಬೇಕಾದರೆ ಮೊಸರು ತಯಾರಿಸ್ಕೊಳ್ಬೋದು ಅಥವಾ ಪನ್ನೀರು ಸಹ ತಯಾರಿಸ್ಕೊಳ್ಬೋದು. ಇಲ್ಲಿ ನಾನು ಈ ಹಾಲಿನ ಸಹಾಯದಿಂದ ಪನ್ನೀರನ್ನ ತಯಾರಿಸ್ಕೊಳ್ತಾ ಇದ್ದೀನಿ. ಒಂದು ಗ್ಯಾಸಿನಲ್ಲಿ ನಾನು ಹಾಲು ಇಟ್ಕೊಳ್ತಾ ಇದ್ದೀನಿ, ಇನ್ನೊಂದು ಗ್ಯಾಸಿನಲ್ಲಿ ಹಾಲಿನ ಕೆನೆ ಇಟ್ಕೊಳ್ತಾ ಇದ್ದೀನಿ. ಹಾಲು ಬಿಸಿಯಾಗಲು ಎಷ್ಟು ಸಮಯ ತಗೊಳುತ್ತೋ ಅದಕ್ಕೂ ಬೇಗನೆ ತುಪ್ಪ ರೆಡಿ ಆಗುತ್ತೆ. ನಿಮ್ಮ ಬಳಿ ದಪ್ಪ ತಳದ ಪಾತ್ರೆ ಇದೆ ಅಂತೇಳಿದರೆ ಗ್ಯಾಸ್ ಫ್ಲೇಮ್ ಹೈ ಮಾಡಿಬಿಟ್ಟು ತುಪ್ಪ ಬಿಸಿ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ಟೀಲ್ನ ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಮೀಡಿಯಮ್ ಗ್ಯಾಸ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ತುಪ್ಪ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಹಾಲು ನಾನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಸಹ ಮೀಡಿಯಮ್ ಫ್ಲೇಮಲ್ಲಿ ಹಾಲು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಳೆ ಕಾಲದಲ್ಲಿ ಸಾಂಪ್ರದಾಯಿಕ ವಿಧಾನದಿಂದ ಬೆಣ್ಣೆಯಿಂದ ಮರಳು ಮರಳಾದ ತುಪ್ಪವನ್ನು ಯಾವ ರೀತಿ ತಯಾರಿಸ್ತಾರೆ ಅಂತೇಳ್ಬಿಟ್ಟು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಚಾನಲಲ್ಲಿದೆ, ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ. ತುಂಬಾ ಪ್ರೀತಿ ಕೊಟ್ಟಿದ್ದೀರಾ ಆ ವಿಡಿಯೋಗೆ, ಧನ್ಯವಾದಗಳು. ನೋಡ್ತಿರ್ಬೋದು, ಕೆನೆಯಿಂದ ತುಪ್ಪ ಸಪ್ರೇಟ್ ಆಗ್ತಾ ಬರ್ತಾ ಇದೆ.
ತುಂಬ ಸುಲಭವಾಗಿ ಈ ವಿಧಾನದಿಂದ ನೀವು ಮಿಕ್ಸಿ ಬಳಸದೆ, ನಿಂಬೆಹಣ್ಣು ಮೊಸರು ಏನೂ ಬಳಸದೆ ತುಪ್ಪನ ತಯಾರಿಸ್ಕೊಳ್ಬೋದು. ನೋಡ್ತಿರ್ಬೋದು, ಹಾಲು ಸಹ ಬಿಸಿ ಆಗ್ತಾ ಬರ್ತಾ ಇದೆ. ಕೆನೆಯಿಂದ ತುಪ್ಪ ಸಪ್ರೇಟ್ ಆಗ್ತಾ ಬರ್ತಾ ಇದೆ, ನೀವು ನೋಡ್ತಿರ್ಬೋದು. ಸ್ನೇಹಿತರೆ, ನಿಮಗೆ ಈ ರೆಸಿಪಿ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ನೋಡ್ತಿರ್ಬೋದು, ಕೆನೆಯಿಂದ ತುಪ್ಪ ಸಪ್ರೇಟ್ ಆಗ್ತಾ ಬರ್ತಾ ಇದೆ. ಮೇಲ್ಗಡೆ ಆಗಲೇ khoya ಅಂದರೆ Mava ತಯಾರಾಗ್ತಾ ಇದೆ. ಗ್ಯಾಸ್ ಫ್ಲೇಮ್ ಲೋ ಮಾಡಿಬಿಟ್ಟು Mava ಅಥವಾ khoyaನ ನಾವು ತಕ್ಕೊಳ್ಬೇಕಾಗುತ್ತೆ. ಈ ರೀತಿ ತಕ್ಕೊಳ್ತಾ ಇದ್ದೀನಿ. khoya ಅಥವಾ ಮಾವನ ನೀವು ಕಂದು ಬಣ್ಣ ಬರೋವರೆಗೂ ಸಿದಿಸಕ್ಕೆ ಹೋಗಬೇಡಿ ಸ್ನೇಹಿತರೆ. ಸ್ವಲ್ಪ ಬಿಳಿ ಬಣ್ಣ ಬರುತ್ತಲ್ಲ, ಆವಾಗಲೇ ನೀವು khoyaನ ಗ್ಯಾಸ್ ಫ್ಲೇಮ್ ಲೋ ಮಾಡಿಬಿಟ್ಟು ತಕ್ಕೊಂಬಿಡಿ. ಈ ರೀತಿ ನೋಡ್ತಿರ್ಬೋದು ನಾನು ಯಾವ ರೀತಿ khoyaನ ತಕ್ಕೊಳ್ತಾ ಇದ್ದೀನಿ ಅಂತೇಳ್ಬಿಟ್ಟು. ಈ khoyaದಿಂದ ನೀವು ಕ್ಯಾರೆಟ್ ಹಲ್ವಾ, ಯಾವುದೇ ಸ್ವೀಟ್ ಐಟಮ್ಸ್ಗಳನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿ ಆಗಿರುತ್ತೆ. ಈ ರೀತಿ khoya ತೆಗೆದ್ಬಿಟ್ಟು ಇನ್ನೊಂದು ಪ್ಲೇಟಲ್ಲಿ ಅಥವಾ ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗುತ್ತೆ. ಇದೇ ರೀತಿ ಉಳಿದಿರೋ ಎಲ್ಲ khoyaನೂ ನಾನು ತಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ khoyaನ ನಾನು ಒಂದು ಪ್ಲೇಟಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಉಳಿದಿರೋ khoyaನೂ ಸಹ ಇದೇ ರೀತಿ ತಕ್ಕೊಳ್ತಾ ಇದ್ದೀನಿ. Khoya ಎಲ್ಲ ತೆಗ್ದಾಗಿದೆ, ತುಪ್ಪ ಬಿಸಿ ಆಗಿದೆ, ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಹಾಲು ಸಹ ಬಿಸಿ ಆಗಿದೆ. 2 ಟೇಬಲ್ ಸ್ಪೂನಷ್ಟು ವಿನೆಗರ್ ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡು ಹಾಲಲ್ಲಿ ಹಾಕ್ಬಿಟ್ಟು ಹಾಲು ಒಡ್ಕೊಳ್ತಾ ಇದ್ದೀನಿ. ನಿಮ್ಮ ಬಳಿ ವಿನೆಗರ್ ಇಲ್ಲ ಅಂತೇಳಿದರೆ ನಿಂಬೆಹಣ್ಣಿನ ರಸನೂ ಸಹ ಹಾಕ್ಕೊಳ್ಬೋದು. ಹಾಕ್ಬಿಟ್ಟು ಹಾಲನ್ನು ಒಡ್ಕೊಳ್ಬೇಕಾಗುತ್ತೆ. ಮೊದಲಿಗೆ ನಾವು ನೋಡ್ತಿರ್ಬೋದು, ಹಾಲೆಲ್ಲ ಚೆನ್ನಾಗಿ ಒಡೆದಿದೆ. ಪನ್ನೀರೀಗ ರೆಡಿಯಾಗಿದೆ. ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಸೋಸ್ಕೊಳ್ಬೇಕಾಗುತ್ತೆ. ನೀವು ಕಾಟನ್ ವೇಲು ಅಥವಾ ಪಂಜಿ ಇರುತ್ತಲ್ಲ, ಅದರಲ್ಲೂ ಸಹ ಸೋಸ್ಕೊಳ್ಬೋದು. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ತೊಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ವಿನೆಗರ್ ಹಾಕಿದರೆ ಹುಳಿ ಅಂಶ ಪನ್ನೀರಲ್ಲಿ ಉಳ್ಕೊಂಡಿರುತ್ತೆ. ನೀರು ಹಾಕಿ ಇನ್ನೊಂದು ಸರಿ ತೊಳ್ಕೊಂಡ್ರೆ ಸ್ವಲ್ಪನೂ ಹುಳಿ ಅಂಶ ಇಲ್ಲದಾಗೆ ಪನ್ನೀರ್ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನಾನು ವಿಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನೋ ಆ ರೀತಿ ಬಟ್ಟೆನ ಎದ್ಬಿಟ್ಟು ನೀರಿನ ಅಂಶ ಎಲ್ಲ ಈ ರೀತಿ ಹಿಂಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಹಿಂಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ಗಟ್ಟಿಯಾಗಿ ನೀವು ನೀರಿನ ಅಂಶ ಹಿಂಡ್ಕೊಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ನೀವು ಹಿಂಡ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ನಾನು ಹಿಂಡ್ಕೊಳ್ತಾ ಇದ್ದೀನಿ. ಪನ್ನೀರಲ್ಲಿರೋ ನೀರಿನ ಅಂಶ ಎಲ್ಲ ತಕ್ಕೊಳ್ತಾ ಇದ್ದೀನಿ. ಈ ನೀರಿನಿಂದ ನೀವು ಚಪಾತಿ ಹಿಟ್ಟು ಸಹ ಕಲಿಸ್ಕೊಳ್ಬೋದು. ನಂತರ ಇಲ್ಲಿ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಇನ್ನೊಂದು ಸಣ್ಣ ಪ್ಲೇಟ್ ತೊಗೊಂಡ್ಬಿಟ್ಟು ಪನ್ನೀರ್ನ ಈ ರೀತಿ ಇಟ್ಕೊಳ್ತಾ ಇದ್ದೀನಿ. ರೌಂಡ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ಪನ್ನೀರ್ ಮೇಲೆ ಒಂದು ಪ್ಲೇಟ್ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದು ಚಮ್ ನೀರು ಇಟ್ಕೊಳ್ತಾ ಇದ್ದೀನಿ. ಅಥವಾ ನೀವು ಕುಟ್ಟಣಿಕೆನೂ ಸಹ ಇಟ್ಕೊಳ್ಬೋದು. ಇಟ್ಬಿಟ್ಟು ಒಂದು 20 ನಿಮಿಷ ಹಾಗೆ ಬಿಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ khoyaನೂ ಸಹ ರೆಡಿ ಆಗಿದೆ. ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಬಿಡಿ. ನೆಕ್ಸ್ಟ್ ಒಂದು ಗಾಜಿನ ಬೌಲಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಕ್ಷಮಿಸಿ ಸ್ನೇಹಿತರೆ, ತುಪ್ಪ ಸೋಸುವ ವಿಡಿಯೋ ಡೆಲೀಟ್ ಆಗಿದೆ. ಅದಕ್ಕೋಸ್ಕರ ಇಲ್ಲಿ ನಾನು ಗಾಜಿನ ಬೌಲಲ್ಲಿ ತುಪ್ಪ ಹಾಕಿಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಮೊದಲಿಗೆ ಸ್ಟೀಲಿನ ಡಬ್ಬದಲ್ಲಿ ತುಪ್ಪನ ಸೋಸ್ಕೊಂಡಿದ್ದೆ. ನೋಡ್ತಿರ್ಬೋದು ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ಟ್ರಾನ್ಸ್ಲೂಟ್ ಕಲರ್ ಬಂದಿದೆ. ಅಷ್ಟು ಚೆನ್ನಾಗಿ ತುಪ್ಪ ರೆಡಿಯಾಗಿದೆ. ತಣ್ಣಗಾದ್ಮೇಲೆ ಯಾವ ರೀತಿ ತುಪ್ಪ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ನೆಕ್ಸ್ಟ್ ಈಗ ಮಾವ ಉಳಿದಿದೆಯಲ್ಲ, ಅದರಿಂದ ಒಂದು ಸ್ವೀಟ್ ರೆಸಿಪಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಒಂದು ಪ್ಯಾನಲ್ಲಿ 1 ಕಪ್ಪಷ್ಟು ಹಾಲಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನ ಮೊದಲಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಹಾಲಿನ ಪುಡಿ ಮತ್ತು ಹಾಲನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ, ಮೊದಲಿಗೆ ನಾನು ಎರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಈ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಈ ರೀತಿ ಬಂದಾದಮೇಲೆ ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು 1/4 ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ನಾನು ಹಾಲಿನ ಪುಡಿ ತೊಗೊಂಡಿದ್ದೆ, 1/4 ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. 2 ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, 2 ಏಲಕ್ಕಿ ಹಾಕಿಬಿಟ್ಟು ಸಕ್ಕರೆನ ನಾವು ಪೌಡ್ರ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ನೋಡಿ, ಈ ರೀತಿ ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ಸಹ ಹಾಲು ಮತ್ತು ಹಾಲಿನ ಪುಡಿ ಮಿಕ್ಸರ್ ಇರುತ್ತಲ್ಲ, ಅದರಲ್ಲಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪನೂ ಗಂಟಿಲ್ದ ಹಾಗೆ ನಾವು ಮೊದಲಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಬಿಡಿ. ಇಲ್ಲಿ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು khoya ತೊಗೊಂಡಿದ್ದೀನಿ. ಈ khoyaನ ನಾವು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ರುಬ್ಕೊಳ್ಬೇಕಾಗುತ್ತೆ. ಯಾವುದೇ ರೀತಿಯ ನೀರು ಹಾಲು ಏನೂ ಹಾಕದೆ ಜಸ್ಟ್ ಆನ್ ಆಫ್ ಮಾಡ್ಕೊತ ಸ್ವಲ್ಪ ರುಬ್ಕೊಳ್ಬೇಕು ಅಷ್ಟೇ. ನೋಡ್ತಿರ್ಬೋದು, ಈ ರೀತಿ ರುಬ್ಕೊಂಡಿದ್ದೀನಿ. ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಬಿಡಿ. ನೆಕ್ಸ್ಟು ಹಾಲು, ಹಾಲಿನ ಪುಡಿ, ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಗ್ಯಾಸ್ ಮೇಲೆ ಇಟ್ಕೊಳ್ಬೇಕಾಗುತ್ತೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇದನ್ನು ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾವು ರುಬ್ಬಿರುವ khoyaನ ಹಾಕ್ಕೊಳ್ಬೇಕಾಗುತ್ತೆ. ಒಂದು ನಿಮಿಷ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ. ನಂತರ ನಾವು khoyaನ ಹಾಕ್ಕೊಳ್ಬೇಕಾಗುತ್ತೆ. khoya ಹಾಕಿದ ಮೇಲೆ gas flame medium to low ಮಾಡಿಬಿಟ್ಟು ಸ್ವಲ್ಪನೂ ಕೈ ಬಿಡದ ಹಾಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಹಾಲಿನ ಪೌಡ್ರ್ ಇದೆ, ಹಾಲಿದೆ, ಗಂಟಾಗುವ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪ್ರಮಾಣದಲ್ಲಿ ಗಟ್ಟಿ ಆಗುವವರೆಗೂ ನೀವು ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ನೋಡ್ತಿರ್ಬೋದು, ಗಟ್ಟಿ ಆಗ್ತಾ ಬರ್ತಾ ಇದೆ. ಬೇಕರಿಯಲ್ಲಿ ತೊಗೊಂಡು ತಿನ್ನೋ ಪೇಡಕ್ಕಿಂತ ಮನೆಯಲ್ಲೇ ತುಂಬ ಸುಲಭವಾಗಿ ಪೇಡ ಪ್ರಿಪೇರ್ ಮಾಡಿದರೆ ಮಕ್ಕಳಿಂದ ಹಿಡಿದು ದೊಡ್ಡವರು ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಈ khoyaದಿಂದ ಪೇಡಾನೇ ಮಾಡಬೇಕು ಅಂತ ಏನಿಲ್ಲ, ಕ್ಯಾರೆಟ್ ಹಲ್ವಾಕ್ಕೆ ಆಗಲಿ ಯಾವುದೇ ಸ್ವೀಟ್ ಐಟಮಿಗೆ ನೀವು ಹಾಕಿಬಿಟ್ಟು ಸ್ವೀಟ್ನ ಪ್ರಿಪೇರ್ ಮಾಡ್ಕೊಳ್ಬೋದು khoyaದಿಂದ. ನೋಡ್ತಿರ್ಬೋದು, ಗಟ್ಟಿ ಆಗ್ತಾ ಬರ್ತಾ ಇದೆ. ಸ್ನೇಹಿತರೆ, ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕಿರುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲೇ ಬರುತ್ತೆ. ಮೊದಲೇ ನನ್ನ ವಿಡಿಯೋಗಳನ್ನು ನೀವು ನೋಡ್ಕೊಳ್ಬೋದು. ನೋಡ್ತಿರ್ಬೋದು, ಗಟ್ಟಿ ಆಗ್ತಾ ಬರ್ತಾ ಇದೆ. ಇದೆಲ್ಲ ಪ್ಯಾನ್ ಬಿಡ್ತಾ ಇದೆ. ನೋಡ್ತಿರ್ಬೋದು ನೀವು, ಪ್ಯಾನ್ ಎಲ್ಲ ಬಿಡ್ತಾ ಇದೆ. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಬಿಡಿ. ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಡಿ, ಒಂದು 5 ನಿಮಿಷ ತಣ್ಣಗಾಗಲು ಬಿಡಿ. ಯಾಕಂದರೆ ಬಿಸಿ ಇದೆ, ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ನಂತರ ಕೈಗೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರ್ಬಿಟ್ಟು ಒಂದು ಚಮಚದ ಸಹಾಯದಿಂದ ಒಂದೊಂದೇ ಚಮಚ ತೊಗೊಂಡ್ಬಿಟ್ಟು ನಾನು ಪೇಡಾನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಪೇಡ ಒಂದೇ ಸೈಜಲ್ಲಿ ಇರಬೇಕು ಅಂತೇಳ್ಬಿಟ್ಟು ಚಮಚದ ಸಹಾಯದಿಂದ ಪೇಡಾನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ನೋಡಿ, ಈ ರೀತಿ ಪೇಡಾನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿರೋ ಪೇಡ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಪೇಡಾನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಂದ ಹಿಡಿದು ದೊಡ್ಡವರು ತುಂಬಾ ಇಷ್ಟಪಟ್ಟು ತಿಂತಾರೆ. ತಟ್ಟೆ ತುಂಬ ಪೇಡ ರೆಡಿ ಆಗುತ್ತೆ. ಈ ವಿಧಾನದಿಂದ ನೀವು ಕೆನೆಯಿಂದ ತುಪ್ಪ ತಯಾರಿಸಿದ್ರೆ ನೋಡ್ತಿರ್ಬೋದು, ತಟ್ಟೆ ತುಂಬ ಪೇಡ ರೆಡಿಯಾಗಿದೆ. ಇದನ್ನು ನಾನು ಗುಲಾಬಿ ದಳದಿಂದ ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ನೋಡೋಕ್ಕೂ ಸಹ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದನ್ನೇ ನೀವು ಬೇಕ್ರಿ ಅಥವಾ ಅಂಗಡಿನ ತೊಗೊಳಕ್ಕೋದ್ರೆ ಎಷ್ಟೊಂದು ದುಡ್ಡು ಖರ್ಚಾಗ್ತಿತ್ತು. ಮನೆಯಲ್ಲೇ ತುಂಬ ಸುಲಭವಾಗಿ ಪೇಡನೂ ಸಹ ಪ್ರಿಪೇರ್ ಮಾಡ್ಕೊಳ್ಬೋದು. ಒಂದು ಮುರ್ದು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಎಷ್ಟು ಸಾಫ್ಟಾಗಿ ಸ್ಮೂತಾಗಿ ಬಂದಿದೆ ಅಂತ ಹೇಳಿದ್ರೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಟೇಸ್ಟಲ್ಲಿ ಮಾತ್ರ A1 ಆಗಿರುತ್ತೆ. ಬೇಕ್ರಿಗಿಂತನೂ ರುಚಿಯಾಗಿರುವ ಪೇಡಾನ ನೀವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿದೆ. ನೆಕ್ಸ್ಟ್ ಈಗ ಪನ್ನೀರು ನೋಡೋಣ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. 20 ನಿಮಿಷ ಆಗಿದೆ. ಪನ್ನೀರನ್ನ ಚೆಕ್ ಮಾಡ್ಕೊಳ್ಳೋಣ ಯಾವ ರೀತಿ ಪನ್ನೀರ್ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇನ್ನೊಂದು ಪ್ಲೇಟಲ್ಲಿ ನಾನು ಪನ್ನೀರ್ ಇಟ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಬಟ್ಟೆಯಿಂದ ಪನ್ನೀರನ್ನ ತಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ವಾವ್, ಸೂಪರಾಗಿ ಬಂದಿದೆ ಅಲ್ವಾ ಪನ್ನೀರು ಸಹ. ಎಷ್ಟೊಂದು ಪನ್ನೀರ್ ಬಂದಿದೆ ನೋಡಿ ಸ್ನೇಹಿತರೆ. ಈ ಪನ್ನೀರನ್ನ ನೀವು ಮಾರ್ಕೆಟಿನಲ್ಲಿ ತೊಗೊಳಕ್ಕೆ ಹೋದರೆ ಎಷ್ಟೊಂದು ದುಡ್ಡು ಖರ್ಚಾಗ್ತಿತ್ತು ಅಲ್ವಾ ಸ್ನೇಹಿತರೆ. ಮನೆಯಲ್ಲಿ ನೀವು ಪನ್ನೀರು ಸಹ ಪ್ರಿಪೇರ್ ಮಾಡ್ಕೊಂಡಿದ್ದೀರಾ. ಈ ಪನ್ನೀರನ್ನ ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಪನ್ನೀರ್ ಬಂದಿದೆ ಅಂತೇಳಿ. ಪನ್ನೀರ್ ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ ಅಂತೇಳಿ ಕಟ್ ಮಾಡಿದ್ರೇ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿ ಪನ್ನೀರು ಬಂದಿದೆ. ಈ ಪನ್ನೀರಿಂದ ನೀವು ಪಾಲಕ್ ಪನ್ನೀರ್ ಆಗಲಿ, ಬಟರ್ ಪನ್ನೀರ್ ಆಗಲಿ ಅಥವಾ ಪನ್ನೀರ್ ಬುರ್ಜಿ ಆಗಲಿ, ಯಾವುದೇ ರೀತಿಯ ಪನ್ನೀರಿನ ರೆಸಿಪಿಗಳನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ಟೇಸ್ಟು ಸೂಪರ್ ಆಗಿರುತ್ತೆ. ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಸ್ಪಾಂಜಿಯಾಗಿ ಪನ್ನೀರ್ ರೆಡಿಯಾಗಿದೆ ಅಂತೇಳ್ಬಿಟ್ಟು. ಎಷ್ಟೊಂದು ಪನ್ನೀರ್ ರೆಡಿಯಾಗಿದೆ ನೋಡಿ ಸ್ನೇಹಿತರೆ. ಎಷ್ಟೊಂದು ದುಡ್ಡು ಉಳಿಸ್ಬೋದು ನಾವು ಕೆನೆಯಿಂದ ಈ ವಿಧಾನದಿಂದ ತುಪ್ಪ ತಯಾರಿಸಿದರೆ. ಮಿಕ್ಸಿ ಬಳಸದೆ, ಮೊಸರು ಬಳಸದೆ, ನಿಂಬೆಹಣ್ಣು ಅಥವಾ ವಿಸ್ಕರ್, ಕುಡ್ಗೋಲು ಯಾವುದೇ ಬಳಸದೆ ಕೇವಲ 5 ನಿಮಿಷದಿಂದ ನೀವು ಕೆನೆಯಿಂದ ತುಪ್ಪ ತಯಾರಿಸ್ಬೋದು ಈ ಹೊಸ ವಿಧಾನದಿಂದ. ಒಮ್ಮೆ ಈ ಹೊಸ ವಿಧಾನದಿಂದ ನೀವು ಕೆನೆಯಿಂದ ತುಪ್ಪ ತಯಾರಿಸಿ ಹೇಗೆ ಬಂದಿದೆ ಅಂತೇಳ್ಬಿಟ್ಟು ಕಮೆಂಟಲ್ಲಿ ಹೇಳಿ. ಒಂದಿನ ಆಗಿದೆ, ತುಪ್ಪ ಯಾವ ರೀತಿ ಬಂದಿದೆ ಅಂತೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ವಾವ್, ಸಖತ್ತಾಗಿ ಬಂದಿದೆ ಅಲ್ಲ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಪರಿಶುದ್ಧವಾದ ತುಪ್ಪ ರೆಡಿಯಾಗಿದೆ, ಮರಳು ಮರಳಾಗಿರೋ ತುಪ್ಪ ರೆಡಿಯಾಗಿದೆ. ಇಲ್ಲಿ ನಾನು ಒಂದು ಚಮಚದ ಸಹಾಯದಿಂದ ತುಪ್ಪನ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಮರಳು ಮರಳಾಗಿರೋ ತುಪ್ಪ ರೆಡಿಯಾಗಿದೆ ಅಂತೇಳ್ಬಿಟ್ಟು. ಕೇವಲ 10ರಿಂದ 12 ದಿನದ ಕೆನೆಯಿಂದ ಒಂದು ಬೌಲಷ್ಟು, ಅಂದರೆ ಇದು ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿನೇ ತುಪ್ಪ ರೆಡಿಯಾಗಿದೆ ಸ್ನೇಹಿತರೆ. ಮತ್ತು ಪನ್ನೀರು ಸಹ ರೆಡಿಯಾಗಿದೆ, ಮಾವನೂ ಸಹ ರೆಡಿಯಾಗಿದೆ. ಎಷ್ಟೊಂದು ದುಡ್ಡು ಸಹ ಉಳಿಸಿದ್ದೀವಿ ನಾವು ಕೆನೆಯಿಂದ ಈ ವಿಧಾನದಿಂದ ತುಪ್ಪ ತಯಾರಿಸಿದರೆ. ನಿಮಗೆ ಈ ವಿಧಾನ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವೀಡಿಯೋ ಜೊತೆಗೆ. Till then take care, thank you for watching. Preeti inda adugemane.